ಹಾಯ್ ಎಲ್ರಿಗೂ ನಮಸ್ಕಾರ, welcome back to channel Ashwini Geethanjali. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ನಾನು 21 days weight loss challenge ಮಾಡ್ತೀನಿ ಅಂತೇಳಿ ಅನೌನ್ಸ್ ಮಾಡಿದ್ದೆ. ಆ ವಿಡಿಯೋಗೆ ಎಷ್ಟು ಒಳ್ಳೆ ರೆಸ್ಪಾನ್ಸ್ ಗೊತ್ತಾ? ಸೊ ನಿಮ್ಮ ಜೊತೆ ನಾವು ಜಾಯಿನ್ ಆಗ್ತೀವಿ ಅಂತೇಳಿ ಎಷ್ಟೊಂದೆಲ್ಲ ಕಮೆಂಟ್ಸ್ ಮಾಡಿದ್ದೀರಾ. ನಾವು ಈ ಜರ್ನಿನ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡೋಣಂತೆ. ಸೊ ಜಾಯಿನ್ ಆಗಿ ನೀವು. ಆ್ಯಂಡ್ ಲಾಸ್ಟ್ ವಿಡಿಯೋಲಿ ನಾನು ನಿಮಗೆ ಯಾವತ್ತು ಸ್ಟಾರ್ಟ್ ಆಗುತ್ತೆ ಆ್ಯಂಡ್ ಏನೇನೆಲ್ಲ ಬೇಕಾಗುತ್ತೆ, ಯಾರೆಲ್ಲ ಮಾಡ್ಬೋದು ಅಂತಲೂ ಅದರಲ್ಲಿ ಕ್ಲಿಯರಾಗಿ ತಿಳಿಸಿದ್ದೀನಿ. ಆದ್ರೂ ನಾವು ಬ್ರೆಸ್ಟ್ ಫೀಡ್ ಮಾಡ್ತಾ ಇದ್ದೀವಿ, ಸೊ ನಾವು ಅಷ್ಟು ಕೆಜಿ ಕಡಿಮೆ ಮಾಡ್ಕೋಬೇಕಂತ ಇದ್ದೀವಿ. ಸೊ ಈ ಥರದ್ದು ಎಲ್ಲ ಕ್ವಶನ್ಸ್ ಮತ್ತೆ ರಿಪೀಟೆಡಾಗಿ ಕೇಳ್ತಿದ್ದೀರಾ. ಸೊ ಕಂಪ್ಲೀಟಾಗಿ ಒಂದ್ಸಲ ಆ ವಿಡಿಯೋನು ಎಲ್ಲಿನೂ ಸ್ಕಿಪ್ ಮಾಡದೆ ಆ ವಿಡಿಯೋ ನೋಡಿದ್ರೆ ನಿಮಗೆ ಎಲ್ಲ ಐಡಿಯಾ ಬರುತ್ತೆ. And most of the members list ಕೊಡಿ, ಸೊ ನಾವು ಏನು ತೊಗೋಬೇಕು ಅಂತ ನಮ್ಗೆ ಗೊತ್ತಾಗೋದಿಲ್ಲ, ಸೊ ಲಿಸ್ಟ್ ಕೊಡಿ ಅಂತ ಕೇಳ್ತಿದ್ದೀರಾ. ಸ್ಪೆಷಲಾಗಿ ಏನೂ ಫಾಲೋ ಮಾಡೋದಿಲ್ಲ, ಅಂದರೆ ಸ್ಪೆಷಲ್ ಇಂಗ್ರೀಡಿಯೆಂಟ್ಸು ಆ ಥರದ್ದು ಮನೇಲಿ ಇರುವಂಥದ್ದನ್ನೇ ಯೂಸ್ ಮಾಡಿಕೊಂಡು, ಅಂದರೆ ತರಕಾರಿ ಸೊಪ್ಪುಗಳಾಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು. ಸೊ ಇದಕ್ಕೂ ಆಪ್ಷನ್ಸ್ನ ಕೊಡ್ತೀನಿ ಅಂತಲೂ ಹೇಳಿದ್ದೆ. ಸೊ ಇದೇ ಥರ ಮಾಡಬೇಕು ಅದೇ ಥರ ಮಾಡಬೇಕು ಅಂತ ನಾನು ಮೆನ್ಷನ್ ಮಾಡಲ್ಲ, ನಿಮಗೆ ಅವೈಲಬಿಲಿಟಿ ಇರೋದು. ಆ್ಯಂಡ್ ನಂದು ಇಷ್ಟೊಂದು ವೀಡಿಯೋಸ್ ನೀವು ನೋಡಿದ್ದೀರಾ, ಸೊ ನಿಮ್ಗೊಂದು ಐಡಿಯಾ ಬಂದಿರುತ್ತೆ ನಾನು ಯಾವ ಥರ ರೆಸಿಪೀಸ್ನ ತೋರಿಸ್ತಿರ್ತೀನಿ ನಿಮಗೆ ಅಂತೇಳಿ. ಆ್ಯಂಡ್ ಆದ್ರೂ ಇವತ್ತು ಕೆಲವೊಂದು ಮೇನ್ ಯೂಸ್ ಆಗುವಂಥ ಏನು ಇಂಗ್ರೀಡಿಯೆಂಟ್ಸ್ನ ಲಿಸ್ಟ್ ಮಾಡಿದ್ದೀನಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಇವತ್ತು. ನೆಕ್ಸ್ಟ್ ಇನ್ನೊಂದೇನು ಅಂತಂದರೆ, ತುಂಬ ಜನ ನೀವು ವೀಡಿಯೋನ ನೈಟೇ ಅಪ್ಲೋಡ್ ಮಾಡಿಬಿಡಿ, ಸೊ ನಾವು ಮಾರ್ನಿಂಗಿಗೆ ಏನೆಲ್ಲ ರೆಡಿ ಮಾಡ್ಕೊತೀವಿ ಅಂತಲೂ ಕೇಳ್ತಾ ಇದ್ದೀರಾ. ಸೊ ನಾನು ನಿಮಗೆ ಕ್ಲಿಯರ್ ಕಟ್ಟಾಗಿ ಹೇಳಿದ್ದೀನಿ, ನಾನು 8th start ಮಾಡ್ತೀನಿ, ಅಂದರೆ ಸಂಡೇಯಿಂದ ಸ್ಟಾರ್ಟ್ ಮಾಡ್ತೀನಿ. ಸೊ ನಿಮಗೆ ಮಂಡೇ ವಿಡಿಯೋ ಬರುತ್ತೆ, 9th ಡಿಸೆಂಬರಿಗೆ ಬರುತ್ತೆ. ಯಾವಾಗಲೂ ಅಪ್ಲೋಡ್ ಮಾಡ್ತೀನಿಲ್ಲ ಮಧ್ಯಾಹ್ನ 1:30ಗೆ, ಸೊ ಅದೇ ಟೈಮಿಗೆ ಬರುತ್ತೆ ನಮ್ಮ ಚಾನಲಲ್ಲಿ. ಸೊ 9th start ಆದರೆ ನೀವು ಆ ಡೇ ಎಲ್ಲ ಅವತ್ತು ಮಾಡೋಕೆ ಹೋಗ್ಬೇಡಿ, ನೆಕ್ಸ್ಟ್ ಡೇ 10th follow ಮಾಡಿ. ಯಾಕಂದರೆ ನಮ್ಮದು ಚಾನಲ್ ಅಂದರೆ ನಮ್ಮ ಚಾಲೆಂಜ್ ಇರೋದು 21 ಡೇಸ್ ಅಲ್ಲ. ಸೊ ನಾನು 9th upload ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಮಗೆ 29ವರೆಗೂ ವೀಡಿಯೋಸ್ ಬರ್ತಿರುತ್ತೆ. ಸೊ ನೀವು 10th start ಮಾಡಿದ್ರಿ ಅಂದ್ಕೊಳ್ರಿ, ಡಿಸೆಂಬರ್ 10th December 30ವರೆಗೂ ನೀವು ಈ ಚಾಲೆಂಜ್ನ ಕಂಪ್ಲೀಟ್ ಮಾಡ್ಬೋದು. ಸೊ ಇನ್ನೂ 31st, so last day ನಾವು ಅವತ್ತು ಆರಾಮಾಗಿ ಎಂಜಾಯ್ ಮಾಡ್ಬೋದು, ನ್ಯೂ ಇಯರ್ ಸೆಲೆಬ್ರೇಷನ್ಸ್ ಎಲ್ಲ ಮಾಡ್ಬೋದು. ಸೊ ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಬೇಗ ಮುಗಿಸ್ಕೊಂಡ್ಬಿಟ್ರೆ ಮತ್ತು ಚೀಟ್ ಮೀಲ್ ಎಲ್ಲ ಅಂದರೆ ಚೀಟ್ ಡೇಸ್ ಎಲ್ಲ ಮಾಡಿಬಿಡೋದು. ಸೊ ನಾವು ನ್ಯೂ ಇಯರ್ಗೆ ಒಂದು ಟಾರ್ಗೆಟ್ ಇಟ್ಕೊಂಡಿದ್ದೀವಲ್ಲ, ಸೊ ಹಾಗಾಗಿನೇ ನಾನು ನ್ಯೂ ಇಯರ್ಗೆ ಹತ್ರ ಇರೋ ಥರ ನಾನು ಈ 21 days weight loss ಚಾಲೆಂಜ್ನ ಪ್ಲ್ಯಾನ್ ಮಾಡಿದ್ದೀನಿ. ಈಗ ಅರ್ಥ ಆಯ್ತಲ್ಲ? ನಿಮಗೆ ವಿಡಿಯೋ ಬರೋದು ಡಿಸೆಂಬರ್ 9th ಮಧ್ಯಾಹ್ನ 1:30ಗೆ ವಿಡಿಯೋ ಬರುತ್ತೆ. ಸೊ ಅವತ್ತಿನ ಡೇ ಎಲ್ಲ ನಿಮ್ಗೆ ಇರುತ್ತೆ, ಏನೇನೆಲ್ಲ ಆ ವಿಡಿಯೋ ನೋಡಿಬಿಟ್ಟು ಏನೆಲ್ಲ ನಿಮಗೆ ಪರ್ಚೇಸ್ ಮಾಡಬೇಕು, ಇಲ್ಲ ಅಂತಂದರೆ ಏನಾದರೂ ಇಂಗ್ರೀಡಿಯೆಂಟ್ ಬೇಕು, ಅದು ಮನೆಯಲ್ಲಿಲ್ಲ ಅಂತಂದರೆ ನೀವು ತೊಗೋಬೋದು. ಇಲ್ಲ ನಾನು ಆಲ್ಮೋಸ್ಟ್ ಆಪ್ಷನ್ಸ್ ಹೇಳ್ತೀನಿ ನಿಮಗೆ, ಸೊ don't worry ಅದ್ರ ಬಗ್ಗೆ.
ಸೊ ಈ ಥರ ನೀವು ಮಾಡಿ, ನೀವು ಸ್ಟಾರ್ಟ್ ಮಾಡೋದು 10ನೇ ತಾರೀಕಿಂದ 30ನೇ ತಾರೀಕುವರೆಗೂ ಮಾಡಿ. ಕರೆಕ್ಟ್ ಡೇಟ್ ನಿಮಗೆ. ಸೊ 31ಗೆ ಸೆಲೆಬ್ರೇಷನ್ ಇರುತ್ತೆ, 30ಕ್ಕೆ ಮುಗಿದ್ಬಿಟ್ರೆ 31ನೇ ತಾರೀಕು ಸೆಲೆಬ್ರೇಷನ್ಸ್ ಮಾಡ್ಬೋದು. ಆ್ಯಂಡ್ ಇದ್ರ ಜೊತೆಗೆ ಇನ್ನೂ ಒಂದು ಅಪ್ಡೇಟ್ ಏನು ಕೊಡಬೇಕಿತ್ತು ಗೊತ್ತಾ? ನಾನು ಲಾಸ್ಟ್ ಏನು 10 ಡೇಸ್ ಎಲ್ಲ ಚಾಲೆಂಜ್ ತೊಗೊಂಡಿದ್ನಲ್ಲ, ಅದರಲ್ಲಿ ಕೆಲವೊಂದು ಹೈ ಪ್ರೋಟೀನ್ ರೆಸಿಪೀಸ್ನೆಲ್ಲ ನಮಗೆ ಸಪ್ರೇಟಾಗಿ ವೀಡಿಯೋ ಮಾಡಿ ಶೇರ್ ಮಾಡಿ ಅಂತ ಕೇಳ್ತಿದ್ರಿ. ಸೊ ಕೆಲವೊಂದು ರೆಸಿಪೀಸ್ನೆಲ್ಲ ಹೈ ಪ್ರೋಟೀನ್ ಬ್ರೇಕ್ಫಾಸ್ಟಿಗಾಗಿರ್ಬೋದು, ಲಂಚ್ಗಾಗಿರ್ಬೋದು, ಅವನ್ನೆಲ್ಲ ಹಂಗೆ ಡಿಲೀಟ್ ಮಾಡದೆ ಹಂಗೆ ಇಟ್ಕೊಂಡಿದ್ದೀನಿ. ಸೊ ಅವನ್ನೆಲ್ಲ ಮರ್ಜ್ ಮಾಡಿಬಿಟ್ಟು ಒಂದು 4-5 ರೆಸಿಪೀಸ್ನ ನಿಮಗೆ ಒಂದೇ ವಿಡಿಯೋಲಿ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಆ ರೆಸಿಪೀಸೂ ನಿಮಗೆ ಟಕ್ ಅಂತ ಹೇಳಿದರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಬಿಟ್ರೆ ನೀವು ಆ ರೆಸಿಪಿನ ಹೋಗಿ ಚೆಕ್ ಮಾಡ್ಬೋದು. ಅದೇ ಒಂದು ರೀಸನ್ಗೆ ಈವನ್ ಈ 21 days weight loss ಚಾಲೆಂಜ್ಗೂ ನಾನೀಗ ಏನು ರೆಸಿಪೀಸ್ನ ಶೇರ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅದಕ್ಕೂ ತುಂಬ ಅಂದರೆ ಅದರಲ್ಲಿರುವಂಥ ರೆಸಿಪೀಸ್ನೇ ನಾನು ನಿಮಗೆ ತೋರಿಸ್ತಾ ಇರ್ತೀನಿ. ಸೊ ಹಾಗಾಗಿ ಅದು ಒಂದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ತೋರಿಸುವಂಥ ಈ ಬ್ರೇಕ್ಫಾಸ್ಟ್ ರೆಸಿಪೀಸ್ನ ನೀವು ನೈಟ್ ಡಿನ್ನರ್ಗೂ ನೀವು ಸ್ವಾಪ್ ಮಾಡ್ಕೋಬೋದು. ಸೊ ಈ ಥರ ನಿಮಗೆ ಒಂದು ವಿಡಿಯೋಲಿ ಶೇರ್ ಮಾಡಿದ್ರೆ ಈಸಿ ಆಗುತ್ತೆ ಅಂದ್ಬಿಟ್ಟು, ಯಾಕಂದರೆ ಈ ರೆಸಿಪಿನ ನಾನು ಬೇರೆ ಯಾವುದೋ ವಿಡಿಯೋಲಿ ಶೇರ್ ಮಾಡಿರ್ತೀನ, ಅದನ್ನು ಹೋಗಿ ನೋಡಿ ಅಂದರೆ ಮತ್ತೆ ನಿಮಗೆ ಸಿಗ್ತಾ ಇಲ್ಲ ಅಂತ ಹೇಳ್ತಿರ್ತೀರ. ಸೊ ಹಾಗಾಗಿ ನಾಳೆ ಬಂದುಬಿಟ್ಟು ನಾನು ಬ್ರೇಕ್ಫಾಸ್ಟ್ ರೆಸಿಪೀಸ್ ವೀಡಿಯೋಸ್ ಒಂದಾದರೆ ಒಂದು, ಇಲ್ಲಾಂದರೆ ಎರಡಾದರೆ ಎರಡು ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಮಿಸ್ ಮಾಡದೆ ನೋಡಿ. ಇದನ್ನು ಚಾಲೆಂಜ್ನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆನೇ ನಿಮಗೆ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಯೂಸ್ ಆಗಲಿ ಅಂತ. ಸೊ ಇದು ಒಂದು ಇದ್ರ ಬಗ್ಗೆ ಒಂದು ಅಪ್ಡೇಟ್ ಕೊಡಬೇಕಿತ್ತು. ಆ್ಯಂಡ್ ಈಗ ಲಿಸ್ಟ್ ಕೊಡ್ತೀನಿ. ಸೊ ಏನೆಲ್ಲ ನಮಗೆ ಬೇಕಾಗತ್ತೆ ಮೇಯ್ನಾಗಿ ಅಂತ ಬ್ರೀಫಾಗಿ ಕೊಡ್ತೀನಿ. ಆ್ಯಂಡ್ ನಾರ್ಮಲಾಗಿ ಮನೆಯಲ್ಲಿ ನಾನು ಹೇಳಿದ್ದೆ ವೆಜಿಟೇಬಲ್ಸ್ ಬೇಕು ಅಂತ. ವೆಜಿಟೇಬಲ್ಸಲ್ಲಿ ಅಂತಂದರೆ ಯೂಶ್ವಲಿ ನಾವು ಕ್ಯಾರೆಟು, ಸೌತೆಕಾಯಿ ಮತ್ತು ಕ್ಯಾಬೇಜು, ಸೋರೆಕಾಯಿ, ನೆಕ್ಸ್ಟ್ ಬಂದುಬಿಟ್ಟು ಕಾಲಿಫ್ಲವರ್, ಬೀನ್ಸು, ಬೀಟ್ರೂಟು ಆ್ಯಂಡ್ ಏನು ಹೀರೆಕಾಯಿ, ಈ ಥರದ್ದೆಲ್ಲ ಏನೇನೆಲ್ಲ ತರಕಾರಿ ಇರುತ್ತಲ್ಲ. ಮತ್ತು ನಾನು ತೊಗೊಳ್ಳೋಂಥ ತರಕಾರಿನೇ ನೀವು ತೊಗೋಬೇಕಂತ ಏನೂ ಇಲ್ಲ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ನಿಮಗೆ ಯಾವ ಮನೆಯಲ್ಲಿ ತರಕಾರಿ ಇರುತ್ತಲ್ಲ ಅದನ್ನು ನೀವು ತೊಗೊಳ್ಬೋದು. ನೆಕ್ಸ್ಟು ಸೊಪ್ಪು. ಆ್ಯಂಡ್ ಮೇಯ್ನ್ ಇದರಲ್ಲಿ ಇರಲೇ ನಾನು ಯೂಸ್ ಮಾಡಲೇಬೇಕಾದನ್ನ, ನಿಮ್ಮ ಹತ್ರ ಇರಲೇಬೇಕಾದಂಥ ಎರಡು ಮೂರು ಇಂಗ್ರೀಡಿಯೆಂಟ್ಸ್ ಇದ್ದಾವೆ. ಸೊ ಅದನ್ನು ಹೇಳ್ತೀನಿ, ಅವನು ಮಾತ್ರ ನೀವು ಮೊದಲೇ ರೆಡಿ ಮಾಡಿ ಇಟ್ಕೊಂಡ್ರೆ ಓಕೆ. ಸೊ ನೆಕ್ಸ್ಟು ಸೊಪ್ಪುಗಳಲ್ಲಿ ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಮತ್ತು ಕೊತ್ತಂಬರಿ, ರಾಜಗಿರಿ ಅಂದರೆ ದಂಟಿನ ಸೊಪ್ಪು ಅಂತ ಹೇಳ್ತೀವಲ್ಲ ಅದು, ಸಬ್ಬಕ್ಸಿಗೆ ಸೊಪ್ಪಾಗಿರ್ಬೋದು, ಈ ಥರ ಎಲ್ಲ ಅವೈಲಬಲ್ ಇತ್ತು ಅಂತಂದರೆ ನಮಗೆ ಸೊಪ್ಪು ಜಾಸ್ತಿ ತೊಗೊಂಡ್ರೆ ನಮಗೆ ಒಳ್ಳೆಯದು. ಇದ್ರ ಜೊತೆಗೆ ಮೇನ್ ಇಂಗ್ರೀಡಿಯೆಂಟ್ ಏನು ಅಂದರೆ ನುಗ್ಗೆ ಸೊಪ್ಪು. ಸೊ ನುಗ್ಗೆ ಸೊಪ್ಪಿಂದು ಚಿಗುರೆಲ್ಲ ಇರುತ್ತೆ ನೋಡಿ, ಸ್ವಲ್ಪ ಎಳೆ ಎಳೆ ಇರುವಂಥ ಸೊಪ್ಪನ್ನ ನುಗ್ಗೆ ಸೊಪ್ಪು ಬೇಕಾಗತ್ತೆ. ಸೊ ಅದನ್ನು ಇನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಅದು ಏನಕ್ಕೆ ಅನ್ನೋದನ್ನ ನಾನು ವೀಡಿಯೋಸಲ್ಲಿ ತಿಳಿಸ್ತೀನಿ 21 days weight loss ಚಾಲೆಂಜಲ್ಲಿ. ಸೊ ನುಗ್ಗೆ ಸೊಪ್ಪೊಂದು ಬೇಕು, ಎಳೆ ನುಗ್ಗೆ ಸೊಪ್ಪು ಸ್ವಲ್ಪ ಬೇಕು ನಮಗೆ. ಅದನ್ನು ನೀವು ತೊಗೊಂಡು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ.
ನೆಕ್ಸ್ಟ್ ಬಂದುಬಿಟ್ಟು ನುಗ್ಗೆ ಸೊಪ್ಪು ಇಲ್ಲ, ನಮಗೆ ಅವೈಲಬಿಲಿಟಿ ಇಲ್ಲ ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೀನಿ. Moringa powder ಅಂತೇಳಿ ಆನ್ಲೈನಲ್ಲಿ ಸಿಗುತ್ತೆ. ಅದನ್ನಾದರೂ ಮೊರಿಂಗಾ ಪೌಡರ್ನ ನಾವು ಆನ್ಲೈನಲ್ಲಿ ತರಿಸ್ಕೊಂಡು ಅದನ್ನಾದರೂ ಯೂಸ್ ಮಾಡ್ಬೋದು. ಸೊ ಅದು ಒಂದು ಬೇಕು. ನೆಕ್ಸ್ಟು Roasted chana powder ಅಂದರೆ ಸತ್ತು ಮಾವು ಅಂತ ಹೇಳ್ತೀವಿ. ಸೊ ಇದು ಬೇಕಾಗುತ್ತೆ. Roasted chana powder ಎಲ್ಲಿ ಸಿಗುತ್ತೆ ಅಂತಲೂ ಕೇಳ್ತೀರಾ. ನಾರ್ಮಲ್ ಶಾಪ್ಸಲ್ಲಿ ನೀವು ಏನು ರೋಸ್ಟ್ ಮಾಡಿರೋಂಥ ಚೆನ್ನಾಗಿ ಕಾಳು ಸಿಗುತ್ತೆ, ಅದನ್ನು ತೋರಿಸ್ತಾ ಇದ್ದೀನಿಲ್ಲ. ಇದನ್ನು ತೊಗೊಂಡು ಸಾಲ್ಟೆಡ್ ಅಲ್ಲ, ಪ್ಲೇನ್ ಆಗಿರೋದು ಸಿಗುತ್ತೆ, ಅದನ್ನು ತೊಗೊಂಡು ಬಂದು ನೀವು ಮನೇಲಿ ಇಟ್ಕೊಳ್ಳಿ. ಸೊ ಇದನ್ನು ಪೌಡರ್ ಮಾಡಿ ಇಟ್ಕೋಬೇಕು. ಮೇಲೆ ಸಿಪ್ಪೆ ಎಲ್ಲ ನಾವು ಶೇಂಗದ ಸಿಪ್ಪೆ ಎಲ್ಲ ಯಾವ ಥರ ಹುರಿದ ಮೇಲೆ ತೆಗಿತೀವಲ್ಲ ಅದೇ ಥರ ತೆಗೆದುಬಿಟ್ಟು ಒಂದು ಪೌಡರ್ ಮಾಡಿ ಒಂದು ಏರ್ ಟೈಟ್ ಬಾಕ್ಸಲ್ಲಿ ತೆಗೆದಿಟ್ಕೋಬೇಕು. ಇದು ಮೇನ್ ಇಂಗ್ರೀಡಿಯೆಂಟು. ಸೊ ಇದನ್ನು ನಮಗೆ Roasted chana powder ಅಥವಾ ಈ ಥರದ್ದು ನಮಗೆ ಸಿಗ್ತಾ ಇಲ್ಲ ಅಂತಂದರೆ ಅದ್ರದ್ದು ಲಿಂಕ್ ಬೇಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಆನ್ಲೈನಲ್ಲಿ ಸಿಗುತ್ತೆ. ಆ ಪೌಡರನ್ನು ತರಿಸಿಟ್ಕೊಳ್ಳಿ. ಇಲ್ಲ ಈ ಥರದ್ದು ಎಲ್ಲ ಬೇಡ ನಮಗೆ ಅಂದ್ರೂ ವೆಲ್ ಆ್ಯಂಡ್ ಗುಡ್. ಇದ್ರ ಬದಲಾಗಿ ನಾನು ಆಪ್ಷನ್ಸು ಹೇಳ್ತೀನಿ ನಿಮಗೆ. ಬಟ್ ನಾನು ಮೇಯ್ನಾಗಿ ಇದರಿಂದ ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ. ನೆಕ್ಸ್ಟ್ ಬಂದುಬಿಟ್ಟು ಏನು ಕೊತ್ತಂಬರಿ ಹೇಳಿದ್ನಲ್ಲ, ಸೊ ಈ ಥರದ್ದು ಮೆಂತೆ, ಪಾಲಕ್ ಸೊಪ್ಪು ಆ ಥರದ್ದು ಬೇಕು. ಆ್ಯಂಡ್ ಫ್ರೂಟ್ಸಲ್ಲಿ ಆ್ಯಪಲ್, ಪಪ್ಪಾಯ, ಕರ್ಬೂಜ, ಮತ್ತು ನಿಮಗೆ ಕಲ್ಲಂಗಡಿ ಸಿಕ್ಕರೆ ಕಲ್ಲಂಗಡಿ, ಈ ಥರ ಯಾವುದಾದ್ರೂ ಫ್ರೂಟ್ಸ್ ನಿಮ್ಮ ಮನೇಲಿ ಯಾವುದಿರುತ್ತೋ ಅದನ್ನು ಎಲ್ಲವೂ ತಂದು ಇಟ್ಕೊಂಡು ಬಿಡೋಕೆ ಹೋಗಬೇಡಿ. ಒಂದು ಎರಡು ಫ್ರೂಟ್ಸ್ ತೊಗೊಂಡು ಇಟ್ಕೊಳ್ಳಿ. ಆ್ಯಪಲ್ ಆಗಿರ್ಬೋದು, ಬನಾನ ಆಗಿರ್ಬೋದು. ಬನಾನ ಇದ್ದರೆ ಚಿಕ್ಕ ಬನಾನ ಅಷ್ಟೇ, ಚಿಕ್ಕ ಚಿಕ್ಕ ಬರುತ್ತಲ್ಲ ಆ ಥರದ್ದು. ಒಂದು 2 ದಿನ ಆದಮೇಲೆ ಇನ್ನೂ ಒಂದು 2 ಫ್ರೂಟ್ಸ್ ತಂದಿಟ್ಕೊಳ್ಳಿ. ಸೊ ಆ ಥರ ನೀವು ಮ್ಯಾನೇಜ್ ಮಾಡ್ಕೊಳ್ಳಿ. ಆಮೇಲೆ ಕಿವಿ ಫ್ರೂಟ್ಸ್ ಆಗಿರ್ಬೋದು, ಅದನ್ನ ನಾನು ಪ್ರಿಫರ್ ಮಾಡ್ತೀನಿ. ಆದಷ್ಟು ಲೋ ಕ್ಯಾಲೋರಿ ಇರುವಂಥದ್ದು, ನಮಗೆ ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗುವಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಖರ್ಜೂರ. ಸ್ವೀಟ್ನರ್ಗೋಸ್ಕರ ನಾವು ಖರ್ಜೂರನ ಯೂಸ್ ಮಾಡ್ತೀನಿ, ಡೇಟ್ಸು. ಸೊ ಡೇಟ್ಸ್ನು ಇರೋ ಥರ ನೋಡ್ಕೊಳ್ಳಿ. ಇಲ್ಲ ಅಂತಂದರೆ ಜೇನುತುಪ್ಪ. ಸೊ ಅವೆರಡು, ಜೇನುತುಪ್ಪ ಇಲ್ಲ ಡೇಟ್ಸ್ ಯಾವುದಾದ್ರೂ ಒಂದಿದ್ರೆ ನಡೆಯುತ್ತೆ. ನೆಕ್ಸ್ಟು ಮೊಸರು, ಕರ್ಡ್ ಬೇಕಾಗುತ್ತೆ. ಸ್ಪ್ರೌಟ್ಸ್, ಮೊಳಕೆ ಬರ್ಸಿರುವಂಥ ಕಾಳುಗಳೇನಿರುತ್ತಲ್ಲ, ಸೊ ಅದನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಮೊಳಕೆ ಎಲ್ಲ ಬಂದಮೇಲೆ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಆರಾಮಾಗಿ ಒಂದು 10ರಿಂದ 15 ದಿನದವರೆಗೂ ಯೂಸ್ ಮಾಡ್ಬೋದು. ಮಿಕ್ಸ್ಡ್ ಸ್ಪ್ರೌಟ್ಸ್ನೆಲ್ಲ ನೀವು ಮಾಡಿಟ್ಕೊಳ್ಳಿ, ಅದು ಒಂದು. ನೆಕ್ಸ್ಟು ಮಲ್ಟಿಗ್ರೇನ್ ಹಿಟ್ಟು ಇದ್ದರೆ ತುಂಬ ಒಳ್ಳೆಯದು. ಡೈಲಿ ನಿಮಗೆ ಏನು ಮಾಡ್ಕೋಬೇಕು ಅದು ಮಾಡ್ಕೋಬೇಕು ಅಂತ ನಿಮಗೆ ಟೆನ್ಷನ್ ಇರೋದಿಲ್ಲ. ಡೈಲಿ ಬೇಕಿದ್ದರೂ ನೀವು ಮಧ್ಯಾಹ್ನ ಟೈಮಲ್ಲಿ ಮಲ್ಟಿಗ್ರೇನ್ ಹಿಟ್ಟಿಂದ ಮಾಡಿರುವಂಥ ಪುಲ್ಕಗಳನ್ನ ತೊಗೋಬೋದು, ಅಂದರೆ ಚಪಾತಿಗಳನ್ನ ತೊಗೋಬೋದು. ಮಲ್ಟಿಗ್ರೇನ್ ಹಿಟ್ಟನ್ನ ಯಾವ ರೀತಿಯಾಗಿ ಮಾಡ್ಕೋಬೇಕು ಮನೇಲಿ ಅಂತ ತೋರಿಸಿದ್ದೀನಿ ಆಲ್ರೆಡಿ. ಅದನ್ನು ಬೇಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ ಲಿಂಕ್, ನೀವು ಚೆಕ್ ಮಾಡಿಕೊಂಡು ಮಾಡಿಟ್ಕೊಳ್ಳಿ. ಇಲ್ಲ ನಮ್ಗೆ ಆ ಥರ ಎಲ್ಲ ಮಾಡ್ಕೊಳ್ಳೋಕೆ ಈಗ ಆಗೋದಿಲ್ಲ ಅಂತಂದರೆ ಇನ್ನು ಹೊರಗಡೆ ರೆಡಿಮೇಡ್ ಆಶೀರ್ವಾದ ಆಗಿರ್ಬೋದು, ಗುಡ್ ಲೈಫ್ ಆಗಿರ್ಬೋದು, ಮಲ್ಟಿಗ್ರೇನ್ ಅಟ್ಟ ಅಂತ ಸಿಗುತ್ತೆ. ಸೊ ಅದನ್ನು ತೊಗೊಂಡು ಬಂದು ಅದರಲ್ಲಿ ಸ್ವಲ್ಪ ಇನ್ನೂ ಮನೇಲಿರುವಂಥದ್ದು ಜೋಳದ ಹಿಟ್ಟಾಗಿರ್ಬೋದು, ಕಡಲೆ ಹಿಟ್ಟು, ಸೊ ಆ ಥರದ್ನೆಲ್ಲ, ಓಟ್ಸ್ ಪೌಡರು, ಆ ಥರದ್ನೆಲ್ಲ ನಾವು ಮಿಕ್ಸ್ ಮಾಡಿ ನಾವು ಇನ್ಸ್ಟ್ಯಾಂಟಾಗಿ ಮಲ್ಟಿಗ್ರೇನ್ ಹಿಟ್ಟನ್ನು ನಾವು ರೆಡಿ ಮಾಡ್ಕೋಬೋದು. ಸೊ ಇದು ನಿಮಗೆ ಯಾವ ಥರ ಅನಿಸುತ್ತೋ ಆ ಥರ ಮಾಡ್ಕೊಳ್ಳಿ. ಇದು ಒಂದು ಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟು ನಾರ್ಮಲಾಗಿ ನಾನು ಜೋಳದ ಹಿಟ್ಟು, ರಾಗಿ ಹಿಟ್ಟು, ಸಜ್ಜೆ ಹಿಟ್ಟು ಈ ಥರದ್ದೆಲ್ಲ ಇದ್ದರೆ ಒಳ್ಳೆಯದು. ಅಥವಾ ಜೋಳದ ಹಿಟ್ಟು ಅಂತ ಕಂಪಲ್ಸರಿ ಇಟ್ಕೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ಕಾಳುಗಳಲ್ಲಿ ಹೆಸರು ಕಾಳು, ಮತ್ತು ಹೆಸರು ಬೇಳೆ, ಕಡಲೆಕಾಳು, ಚನ್ನಕಾಳು, ಹುರುಳಿಕಾಳು ಇವೆಲ್ಲ ಹೈ ಪ್ರೋಟೀನ್ ಅಂತೇಳಿ ನಾನು ನಿಮ್ಗೆ ಹೇಳಿದ್ದೆ. Vegetarian specially high protein source. And non vegetarians ಇದ್ದರೆ ಎಗ್ಸು ಯೂಸ್ ಮಾಡ್ಬೋದು ಆ್ಯಂಡ್ ಚಿಕನ್ ಆ ಥರದನ್ನೆಲ್ಲನೂ ತೊಗೋಬೋದು. ಆಪ್ಷನ್ಸ್ ನಾನು ನಿಮ್ಗೆ ತಿಳಿಸ್ತೀನಿ. ಆ್ಯಂಡ್ ಉದ್ದಿನಬೇಳೆ, ಕಡಲೆ ಹಿಟ್ಟು, ನೆಕ್ಸ್ಟ್ Roasted chana powder ಬಗ್ಗೆ ಹೇಳಿದ್ದೀನಿ. ಸೊ ಇವೆಲ್ಲ ನನಗೆ ಮೇಯ್ನಾಗಿ ಯೂಸ್ ಮಾಡುವಂಥದ್ದು. ಆ್ಯಂಡ್ ನಾನು ದೋಸೆಗಳೇನು ರೆಸಿಪೀಸ್ನ ತೋರಿಸಿದ್ದೆ ನೋಡಿ. ಸೊ ಆ ದೋಸೆಗಳಂತೂ ತುಂಬ ಯೂಸ್ ಆಗುತ್ತೆ ಈ ಚಾಲೆಂಜಲ್ಲಿ. ಅದರದ್ದು ಲಿಂಕ್ ಡಿಸ್ಕ್ರಿಪ್ಷನ್ ಕೊಡ್ತೀನಿ. 7 ಟೈಪ್ಸ್ ಆಫ್ ದೋಸೆಗಳನ್ನ ತೋರಿಸಿದ್ದೆ, ಹೈ ಪ್ರೋಟೀನ್ ದೋಸೆ. ಸೊ ಅವನು ಇನ್ಕ್ಲೂಡ್ ಮಾಡ್ಕೊಳ್ತೀನಿ. ಸೊ ಅದರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತಾ ನೋಡಿಕೊಂಡು ನೀವು ಲೈಕ್ ತರಿಸಿಟ್ಕೊಳ್ಳಿ. ಸೊ ನಾರ್ಮಲಾಗಿ ಇವೆಲ್ಲ ಕಾಳುಗಳೆಲ್ಲ ಮನೇಲಿ ಇರುತ್ತೆ ಅನಿಸುತ್ತೆ. ಸೊ ನೆಕ್ಸ್ಟು ಇನ್ನೊಂದು ಮೇನ್ ಏನಂದರೆ ಚಾಲೆಂಜಲ್ಲಿ ಈ 21 days challenge ನಾನು ಮೇಯ್ನಾಗಿ ವರ್ಕೌಟ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀನಿ ಅಂತ ಹೇಳಿದೆ. ಸೊ ನಿಮಗೆ ಕಂಪಲ್ಸರಿಯಾಗಿ ವೀಡಿಯೋಲಿ 21 minutes workouts ಇರುತ್ತೆ. ಸೊ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ, 21 minutes ನನಗೆ ನಾನು ಎಕ್ಸಸೈಸ್ ಮಾಡುವಂಥ, ವರ್ಕೌಟ್ಸ್ ಮಾಡುವಂಥದ್ದು ವೀಡಿಯೋ ಇರುತ್ತೆ. ಅದ್ರ ಜೊತೆಗೆ ಈ ಥರ ಮಾರ್ನಿಂಗ್ ಏನೆಲ್ಲ ತೊಗೊಂಡೆ, ನಾನು ಡಯಟ್ ಏನೆಲ್ಲ ಫಾಲೋ ಮಾಡಿದೆ ಅನ್ನೋದನ್ನ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ಎಲ್ಲ ಕಂಬೈನ್ ಮಾಡಿ ಸ್ವಲ್ಪ ದೊಡ್ಡ ಲೆಂತಿ ವೀಡಿಯೋನೇ ಆಗುತ್ತೆ. ಬಟ್ ಫಾಲೋ ಮಾಡೋರಿಗೆ ಪ್ರತಿಯೊಂದೂ ಗೊತ್ತಾಗಬೇಕು. ಆ್ಯಂಡ್ ನಾನು ವರ್ಕೌಟ್ಸ್ ಚಾಲೆಂಜ್ ತೊಗೊಂಡಿರೋದು ಏನಕ್ಕೆ ಅಂದರೆ ನನ್ನ ಜೊತೆ ನೀವು ಮಾಡಬೇಕು, ಸೊ ಮೋಟಿವೇಶನ್ ಬರಬೇಕು ಅಂತಲೇ ನಾನು ಕಂಪ್ಲೀಟ್ 21 minutes workout video ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದು. ಸೊ ಜಸ್ಟು ಇದನ್ನು ಅಂದರೆ ವರ್ಕೌಟ್ಸ್ನ ತೋರಿಸ್ಬಿಟ್ಟು ಇದನ್ನು ನೀವು ಮಾಡಿ, ಇಷ್ಟು ಮಾಡಿ, ಅಷ್ಟೊತ್ತು ಮಾಡಿ, ಇಷ್ಟೊತ್ತು ಮಾಡಿ ಅಂದರೆ ಅದರಿಂದ ನಮಗೆ ಅಷ್ಟೊಂದು ವರ್ಕೌಟ್ ಆಗೋಲ್ಲ, ಅದು ಚಾಲೆಂಜ್ ಅಂತಲೂ ಅನಿಸೋದಿಲ್ಲ ನಮಗೆ. ಸೊ ಅದೇ ರೀಸನ್ಗೆ ನಾನು 21 minutes ನಾನು ಯಾವ ಥರ ವರ್ಕೌಟ್ ಮಾಡ್ತೀನಿ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನನ್ನ ಜೊತೆ ನೀವು ಪಾರ್ಟಿಸಿಪೇಟ್ ಮಾಡ್ದಂಗೆ ಆಗುತ್ತೆ ಆ್ಯಂಡ್ ಈ ಚಾಲೆಂಜ್ನ ಕಂಪ್ಲೀಟ್ ಮಾಡ್ದಂಗೆ ಆಗುತ್ತೆ. ಸೊ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ, ತುಂಬಾ ಚೆನ್ನಾಗಿರುತ್ತೆ ಈ ಚಾಲೆಂಜ್ ಅಂತೂ. ಸೊ ನೀವು ಈ ಚಾಲೆಂಜ್ನ ಏನು ಖುಷಿಯಾಗಿ ಕಂಪ್ಲೀಟ್ ಮಾಡ್ಬೋದು ಈಸಿಯಾಗಿ. ಇಂಗ್ರೀಡಿಯೆಂಟ್ಸ್ ಲಿಸ್ಟ್ ಕೇಳ್ತಾ ಇದ್ರಿ, ಹಾಗಾಗಿ ಇದ್ರ ಇವತ್ತಿನ ವೀಡಿಯೋಲಿ ತಿಳಿಸಿದ್ದೀನಿ. ಸೊ ಇಷ್ಟೆಲ್ಲ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಅವಾಗ ಹೇಳಿದ್ನಲ್ಲ, ಸೊ ನಾಳೆ ನಿಮಗೆ 2 ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ, only recipes videos. So breakfast and lunch ಥರದ್ದು. ಸೊ ಅವೆಲ್ಲ ನಾನು ತೋರಿಸಿರೋವಂಥದ್ದನ್ನೇ ಮರ್ಜ್ ಮಾಡಿ ಒಂದು ವೀಡಿಯೋಲಿ ಶೇರ್ ಮಾಡಬೇಕು ಅಂತ ಮಾಡ್ತಾ ಇರೋದು. ಸೊ ಹಾಗಿದ್ರೆ ಮತ್ತೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಇನ್ನೂ ಏನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ, ಡೆಫಿನೆಟ್ಲಿ ಆನ್ಸರ್ ಮಾಡ್ತೀನಿ. ಸ್ವಲ್ಪ ಲೇಟ್ ಆದರೂ ನಾನು ಆನ್ಸರ್ ಮಾಡ್ತೀನಿ. ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.